ಈ ಎ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ನೈನ್ಟೀನ್ ನೈಂಟಿ ಟೂ Upendra ಪರಿಚಯ ಆಗಿದ್ದು. ಆವಾಗ ಈ ಸಿನಿಮಾದ ಬಗ್ಗೆ ನಮಗೂ ಏನು ಅಂತ ಏನೂ ಗೊತ್ತಿರಲಿಲ್ಲ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತಿದ್ವಿ. ಒಂದು ಒಳ್ಳೆ ಒಂದು ಪಾರ್ಟಿ ಜಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರು. ಆವತ್ತಿಂದ ಅವ್ರ ಜೊತೆ ನಾವು ತುಂಬ ಒಡನಾಟಗಳೆಲ್ಲ ಇತ್ತು. ಆಮೇಲೆ ನಮ್ಮದೇ ಒಂದು ಟೀಮ್ ಇತ್ತು, Upendra ಫ್ರೆಂಡ್ಸು ಎಲ್ಲ ಒಂದು ಹದಿನೈದು ಇಪ್ಪತ್ತು ಜನ. ಯಾವಾಗಲೂ ಎವ್ರಿ ಡೇ ದಿನ ಸೇರ್ತಾ ಇದ್ವಿ, ಮಾಡ್ತಾ ಇದ್ವಿ, ಎಲ್ಲರ ಜೊತೆಲೇ ಇರ್ತಿದ್ವಿ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ Upendra ನಂಗೆ ಹೇಳಿ ಹೇಳಿ ಕೊನೆಯಲ್ಲಿ ಒಂದು ಮೂಡ್ ಬಂತು ಅವ್ರಿಗೂ. ಸೊ ನೈಂಟಿ ಸಿಕ್ಸ್ ಡಿಸೆಂಬರ್ ಎಂಟನೇ ತಾರೀಕು ಇರಬೇಕು ಬಹುಶಃ ನಮ್ಮದು ಸಿನಿಮಾ ಮುಹೂರ್ತ ಆಯಿತು. ನೈಂಟಿ ಸೆವೆನ್ ಫುಲ್ಲು ಕಾಸರಗೋಡಲ್ಲೆಲ್ಲ ಶೂಟಿಂಗ್ ಆಯಿತು. ಕಾಸರಗೋಡು, ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಒಂದು ನೈಂಟಿ ಸೆವೆನ್ ಜೂನ್ ಜುಲೈ ಮುಗಿಸಿದ್ವಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ. ಆಮೇಲೆ nineteen ninety eight January twenty third cinema release ಆಯಿತು. ಏನೋ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ತು. ಒಳ್ಳೆ ಸರ್ಕಲ್ಲು ಎಲ್ಲ Upendra ನ ಫ್ರೆಂಡ್ಸ್ಗಳು ಎಲ್ಲ ನಮ್ಮ ಜೊತೆ ಎಲ್ಲ ಬ್ರದರ್ಸ್ ಥರನೇ ಇದ್ವಿ. ಸೊ ಇನ್ನು ಮಿಕ್ಕಿದ್ದು ಅದು ಹಿಟ್ಟಾಗಿರೋದು ಎಲ್ಲ ಎಲ್ಲರಿಗೂ ಗೊತ್ತಿದೆ. ಚೆನ್ನಾಗಾಯ್ತು ಸಿನಿಮಾ. ಅಂದರೆ ಪ್ರೆಸ್ ಅವ್ರದ್ದು ಎಲ್ಲ ಅವರು ತುಂಬ ಕೋಪ್ರೇಷನ್ ಎಲ್ಲ ಮಾಡಿ ಜನಗಳ್ದು ಎಲ್ಲ ಕೋಪ್ರೇಷನ್ ಸಿಕ್ಕಿ ಸೂಪರ್ ಹಿಟ್ ಆಯಿತು ಸಿನಿಮಾ. ಅದೇ, thank you
ಅವತ್ತಿನ ರೇಟ್ಗೆ ಏನು ಕಲೆಕ್ಷನ್ ಆಯ್ತು ಸರ್?
ಸರ್. ಆವಾಗ ಒಂದು twenty three to twenty four crores ಆಗಿದೆ ಸರ್. ಹ್ಞೂ ಆಮೇಲೆ ಇದು ಆಡಿಯೋ ಒಂದು ಫೈವ್ ಕ್ರೋರ್ಸ್ವರೆಗೂ ಆಗಿದೆ. ಲಹರಿ ವೇಲು ಸರು ಕರೆದು ಒಂದು ಐದು ಲಕ್ಷ ಗಿಫ್ಟು ಕೊಟ್ಟರು, ಈ ತುಂಬ ಚೆನ್ನಾಗಾಗಿದೆ ಅಂತ. ಈ ಸಾಂಗ್ಗಿಂತ ಇದು ಸ್ಟೋರಿ ಕ್ಯಾಸೆಟ್ಗಳು ಚೆನ್ನಾಗಿ ಸೇಲ್ ಆಯಿತು ಅಂತ ಹೇಳ್ತಾ ಇದ್ರು. ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿ ಇದಾಗ್ತಿದೆ ಅಂತೇಳಿ. ಆವಾಗ ಜನ್ಮದ ಜೋಡಿ ಆನಂದ್ ಆಡಿಯೋ ಆಕಾಶಲ್ಲಿ, ಲಹರಿಲಿ ಬಂದು ನಮ್ಮದು ಎ ಸಿನಿಮಾ ಎರಡೂ ಈಕ್ವಲ್ ಆಗಿ ಓಡ್ತಾ ಇತ್ತು ಬಿಡಿ ಅದು ಕ್ಯಾಸೆಟ್ಗಳೆಲ್ಲ. ಇವಾಗ ಅದಾಗಿ ಇಪ್ಪತ್ತೈದು ವರ್ಷಕ್ಕೆ ನಮ್ಮ ಶಂಕರ್ ಅನ್ನೋರು ಬನ್ನಿ ಎಟಿಮ್ ಕಾಮ್. ಅದೇ ಇವಾಗ ಇವರು ನಮ್ಮ ವಿನೋದ್ ವಿಡಿಯೋ ಅವ್ರ ಹತ್ರ ಇತ್ತು ರೈಟ್ಸು. ಸೊ ವಿನೋದ್ ವಿಡಿಯೋ ಅವ್ರು ಇವರು ಕೊಟ್ಟು ಇವಾಗ ಇವರೇ ನಿಂತು ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಸಿನಿಮಾ ಇವರು ರಿಲೀಸ್ ಮಾಡಿದ್ದಾರೆ. ಅವ್ರಿಗೂ ಒಂದೊಳ್ಳೆ ಹಾಂ ಯಾವುದು ಡಿಸ್ಟ್ರಿಬ್ಯೂಟರ್ ಇಲ್ಲೇ ಇದ್ದಾರೆ. ಎ ಯಶ್ರಾಜು ಅವ್ರ ಊರಲ್ಲಿಲ್ಲ, ಮೆಸೇಜ್ ಎಲ್ಲ ಕೊಟ್ಟಿತ್ತು ಅವ್ರಿಗೆ, ಅವರು ಊರಲ್ಲಿಲ್ಲ ಅನ್ಸುತ್ತೆ. ಆದ್ರೂ ಮೆಸೇಜ್ ಕೊಟ್ಟಿದ್ದಾರೆ, Chandini ಬರ್ತೀನಿ ಅಂತ ಹೇಳಿದ್ರು, ಅವರು ಬಂದಿಲ್ಲ. ನಮ್ಮ ಟೀಮ್ ಎಲ್ಲ ಇಲ್ಲೇ ಇದ್ದೀವಿ. ರಾಜಾರಾಮ್ ಬನ್ನಿ ಎಲ್ಲ, ಜೋಶಿ ಬನ್ರಿ ಎಲ್ಲ. ಹೌದಾ? Okay okay okay. So ಅಷ್ಟೇ, ಇನ್ನೇನಾದರೂ ಪ್ರಶ್ನೆ ಕೇಳಂಗಿದ್ರೆ ಕೇಳಿ.
ಎಕ್ಸಾಕ್ಟ್ ಬಜೆಟ್ ಎಷ್ಟಿತ್ತು ಸರ್?
ಹಾಂ,
ಏ ಫುಲ್ ಬಜೆಟ್ ಎಷ್ಟಾಗಿತ್ತು?
ಬಡ್ಜೆಟ್ ಆ ಕಾಲದಲ್ಲೇ ಇದು ನಾವೊಂದು ಸೆವೆಂಟಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಅನ್ಕೊಂಡಿದ್ವಿ. ಸೊ ಒನ್ ಟ್ವೆಂಟಿ ಫೈವ್ವರೆಗೂ ರೀಚ್ ಆಯಿತು. ಅದು ಇಂಟ್ರೆಸ್ಟ್ ಎಲ್ಲ ಸೇರಿ ಸ್ವಲ್ಪ ಜಾಸ್ತಿ ಆಯಿತು. ನಮ್ಮ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನೇನೆ ಈ ಹೊಸ್ತಂದಲ್ಲೇ ಮಾಡಬೇಕು ಅಂತೇಳಿ Upendra ಅವರ ಆ ಟೈಮಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸನೇ ಒಂದು ಸಿಕ್ಸ್ ಮಂತ್ಸ್ ಮೇಲೆ ಆಯಿತು. ಇದೆಲ್ಲ ಒಂದು ಒಂದೂವರೆ ವರ್ಷ ಆಯಿತು ಇದು ಶೂಟಿಂಗ್ ಮುಗಿದು ರಿಲೀಸ್ ಆಗೋದಕ್ಕೆ ಒಂದೂವರೆ ವರ್ಷ ಅಂತ.
ಇವರು ಭೂಷಣ್ ಗೀಚಿ ಅವ್ರು ಕರಿಬೋದಾಗಿತ್ತು.
ಕರೆದಿದ್ದು ಎಲ್ಲರಿಗೂ ಮೆಸೇಜ್ ಅಂತೂ ಕೊಟ್ಟಿದೆ.
ಇಲ್ಲ, ಫೋನ್ ಮಾಡಿದ್ದೇ ಇಲ್ಲ ಸರ್, ಕರೆದಿಲ್ಲ, ಕರೆದ್ರೆ ಬರ್ತೀವಿ ಖಂಡಿತ.
ಅಯ್ಯೋ ಅಲ್ಲ, ಇನ್ನೂ ನಾಲ್ಕೈದು ಜನ ಮಿಸ್ಗಳು ಆಗೋಗಿದ್ದಾರೆ.
ಯಾಕಂದರೆ ಆ ಡಿಸೈನ್ಗೆಲ್ಲ ಅವರೇ ಮೇಯ್ನ್ ಕಾರಣ.
ಹಾಂ, ಮೇನ್ ಕಾರಣ ಅವರೇ. ಅವ್ರದ್ದು ಫಸ್ಟು ನಮ್ಮ ವೇಣು, ನಮ್ಮ ಗುರು, ಗುರುದ್ ಬಿಡಿ, ಅವ್ರನ್ನೇನು ಮಾತಾಡೋಂಗಿಲ್ಲ. ಗುರುದು ಎಲ್ಲರಿಗೂ ಒಂದು ಇದಾಯಿತು. ವೇಣುಗಂತೂ ಮೆಸೇಜ್ ಕೊಟ್ವಿ ಬರ್ತಾ, ನಾನು ಗುರು ಫೋನ್ ಮೇಲೆ ಫೋನ್ ಮಾಡಿದ್ವಿ, ರಿಸೀವ್ ಮಾಡಲಿಲ್ಲ. ಅಲ್ಲ, ಗೀಚಿಗೆ ಮೆಸೇಜ್ ಇಲ್ವಾ?
ನಂಬರ್ ಸಿಕ್ಕಿಲ್ಲ.
ಅಯ್ಯೋ.